Sir, ಇವತ್ತು 7ನೇ ದಿವಸ ಪಾದಯಾತ್ರೆಯಲ್ಲಿ ಇವತ್ತು ನಮ್ಮ ಮಾಜಿ ಶಾಸಕರಾದ ಜಯರಾಮ್ ಅವರು ನಮ್ಮ ಜೊತೆಲಿದ್ದಾರೆ, ಕೇಳೋಣ ಬನ್ನಿ. ಸರ್, ಇವತ್ತು 7ನೇ ದಿವಸ ಪಾದಯಾತ್ರೆ ಮಾಡ್ತಿದ್ರೆ ಏನು ಅನಿಸ್ತಿದೆ ಸರ್ ತಮಗೆ?
ಆಯ್ತು, ವಾಪಸ್ ಮಾಡ್ತೀನಿ ತಡಿ.
ಸರ್, ಇವತ್ತು ರಾಜೀನಾಮೆ ಏನು ಸಿದ್ದರಾಮಯ್ಯ ರಾಜೀನಾಮೆ ಕೊಡೋಗಂಟ ನಾವು ಬಿಡಲ್ಲ ಅಂತ ಹೋರಾಟ ಮಾಡ್ತಾಯಿದ್ದೀವಿ. ತಮಗೆ ಗೊತ್ತಿದೆ ಏನು ಹಗರಣಗಳಾಗಿದೆ. ಮಹರ್ಷಿ ವಾಲ್ಮೀಕಿ ಹಗರಣ ಇರ್ಬೋದು, ಇರ್ತಕ್ಕಂಥ ಈಗ ಮೂಡ ಹಗರಣ ಇರ್ಬೋದು. ಮೂಗಣದಂತೂ ಅತಿ ಮುಖ್ಯವಾಗಿ ತಮಗೆಲ್ಲ ಗೊತ್ತಿದೆ ಏನಾಗಿದೆ ಅಂತೇಳಿ. ಇವತ್ತು ಅಲ್ಲಿ ಏನವರು 3.5 ಎಕರೆ ಜಮೀನಲ್ಲಿ ಸೈಟ್ ಇನ್ನೂ 20 ಸೈಟ್ ಇದೆ, ಅಲ್ಲೇ ತೊಗೋಬೋದಾಯ್ತು ಏನು ಸಿದ್ದರಾಮಯ್ಯವರು.
ಹೌದು
ಅಲ್ಲೋಗ್ಬಿಟ್ಟು ಜೈನರೇ ಕೊಡಿದ್ದೆ ಕೇಳಂಗಿರ್ಲಿಲ್ಲ.
ಹೌದು
ಇವತ್ತು ತಮಗೊಂದು ಎಕ್ಸಾಂಪಲು ಏನು ಇವತ್ತು ಇದಿದೆಯಲ್ಲ ನಮ್ಮ ಮಹಾರಾಜ ಅರಮನೆ ಪ್ಯಾಲೇಸಲ್ಲಿ 15 ಎಕರೆ ಅಕ್ವಿಷನ್ ಮಾಡ್ಕೊಂಡು 1 ಕೋಟಿ ಕೊಡ್ತಾರೆ. ಇವರು 3 ಎಕರೆ 65 ಕೋಟಿ ಕೇಳ್ತಾರೆ. ಇದು ಯಾವ ನ್ಯಾಯ ಹೇಳಿ? ಮಾಡ್ತಕ್ಕಂಥ ಎಲ್ಲ ಮಾಡ್ತಿದಾಗ ಎಲ್ಲ ಪೂರ್ತಿ ಇಡೀ ರಾಜ್ಯ ಜನತೆಗೆ ಗೊತ್ತಾಗಿದೆ. ಎಷ್ಟು ಜನಕ್ಕೆ ಇವತ್ತು ಬಡವರ ಮಗನಿಗೆ ಸೈಟ್ ಇಲ್ಲ, ಆದರೆ ಇವರು ಸೈಟ್ ಬೇಕು. 14 ಸೈಟ್ ಇರೋ ಒಬ್ರು ಮಗನಿಗೆ 14 ಸೈಟ್ ಹಾಕ್ಬೇಕು. ಇವ್ರಿಗೆ ಯಾಕೆ ಕೊಡಬೇಕು? ಅದೇ ದಾನ ಬರಿಬೋದಾಯ್ತಲ್ಲ ಯಾರಿಗಾರು ಬೇರೆಯವ್ರಿಗೆ. ಅದೇ ಮಾಡಿಲ್ಲ. ಇವತ್ತು ಹಗರಣನ ಮುಚ್ಚಕ್ಕೆ ಪ್ರಯತ್ನ ಪಡ್ತಿದ್ರು, ಆದ್ರೂ ಸಹಿತ ಹಗರಣ ಬಂದಿದೆ. ಇವತ್ತು ತಾವು ನೋಡಿದ್ದೀರ, ವಾಲ್ಮೀಕಿ ಹಗರಣದಲ್ಲಿ ಸುಮಾರು ನೂರಾರು ಕೋಟಿ ಎಲ್ಲ ಲಾಂಬರ್ಗಿನಿ ಕಾರು ದೊಡ್ಡ ದೊಡ್ಡವ್ರಿಗೆ ಎಲ್ಲರಿಗೂ ಹೋಗ್ಬಿಟ್ಟಿದೆ. ಸ್ವಂತ ಫ್ಯಾಕ್ಟ್ರಿ ಇಟ್ಟಾರ, ದುಡ್ಡು ಟ್ರಾನ್ಸ್ಫರ್ ಮಾಡ್ತಾ ಆ ಥರ ಮಾಡಿದ್ದಾರೆ. ಇವತ್ತು ರಾಜ್ಯಕ್ಕೆ ಅನ್ಯಾಯ ಆಗಿದೆ, ಜನತೆಗೆ ಅನ್ಯಾಯ ಆಗಿದೆ. ನಾವೇನು ಸಿದ್ದರಾಮಯ್ಯ ರಾಜೀನಾಮೆ ಕೊಡಗಂಟ ಹೋರಾಟ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.
ಸರ್, ಈ ಯಾವ mysuru-chalo' padayatra ಶುರುವಾಯಿತು ಅಲ್ಲಿಂದ ಏಕವಚನ ಮಾತುಗಳು ಶುರುವಾಗಿದೆ ರಾಜಕಾರಣದಲ್ಲಿ. ಮಾಜಿ CM ಇರ್ಬೋದು, ಹಾಲಿ CM ಇರ್ಬೋದು, DK Shivakumar ಇರ್ಬೋದು, ವಿಜಯ್ ಇರ್ಬೋದು, ಎಲ್ಲರೂ ಏಕವಚನ ಮಾತು ಶುರು ಮಾಡಿದ್ರು. ಎಲ್ಲೋ ಒಂದ್ ಕಡೆ ನಮ್ಮ ಭಾರತ ಸಂಸ್ಕೃತಿನ ಮರೆತು ಎಲ್ಲೋ ಮಾತಾಡ್ತಿದಾರ ಅಂತ ಎಲ್ಲರೂ.
ಸರ್, ಅವರ ದೊಡ್ಡ ರಾಜಕಾರಣಿ ಅವ್ರು ತಿಳ್ಕೋಬೇಕು, ಜನತೆ ಗೌರವ ಏನಿದೆ, ರಾಜ್ಯಕ್ಕೆ ಜನಗಳು ಏನು ತಿಳ್ಕೊತಾರೆ, ಯಾಕಂದರೆ ಇಡೀ ರಾಜ್ಯದ ಜನತೆ ನೋಡ್ತಾ ಇರ್ತದೆ. ಅದ್ರ ಬಗ್ಗೆ ಅವ್ರವ್ರಿಗೆ ತಿಳ್ಕೊಬೇಕಂತ ನಾವು ಹೇಳೋದಲ್ಲ. ಇವತ್ತು ಹಗರಣದ ಬಗ್ಗೆ ನಾವು ಮಾತಾಡಬೇಕಾಯ್ತು. ಇವತ್ತು ಏನು ಇವತ್ತು SC ST ಅಂದರೆ ಹೆಸರು ಹೇಳ್ಕೊಂಡು ಇವತ್ತು ದುಡ್ಡು ಕೊಟ್ಟು ದುಡ್ಡು ತಿಂದ್ಬಿಟ್ರು. ಇವತ್ತು ಸಾವಿರಾರು ಕೋಟಿ ದುಡ್ಡು ತಿಂದ್ಬಿಟ್ಟಿದ್ದಾರೆ. ಇವತ್ತು ಏನು ತಿನ್ಬೇಕು ಸರ್ಕಾರ? ಇದಕ್ಕೆ ಕೂಡಲೇ ರಾಜೀನಾಮೆ ಕೊಟ್ಟು ಸರ್ಕಾರ ವಿಸರ್ಜನೆ ಮಾಡಲಿ. ಇವತ್ತು ಗೊತ್ತಾಗುತ್ತೆ ಮುಂದಿನ ದಿನಗಳಲ್ಲಿ 25 ಸೀಟು ಸರಿ JDS ಕಾಂಗ್ರೆಸ್ಗೆ ಬರೋದಿಲ್ಲ. ಇವತ್ತು ಅವೆಲ್ಲ ಹೋರಾಟ ಹೋರಾಟ ಮಾಡ್ತಾಯಿದ್ದೀವಿ ನಾವು. ಇವತ್ತು ನಿನ್ನೆ ಮೊನ್ನೆಯಿಂದ ನೋಡಿದಿರಿ, ಯಾರು ಜನ ವಾಲಂಟಿಯರ್ ಬಂದು ಸೇರ್ಕೋತಾ ಇದ್ದಾರೆ. ಇವತ್ತು ಸಾವಿರ ಲಕ್ಷಾಂತರ ಜನ ಬರ್ತಾರೆ ಇವತ್ತು ನಾಳೆ ಒಂದು ಕಾರ್ಯಕ್ರಮಕ್ಕೆ.
ಸರ್, DK Shivakumar ಹೇಳ್ತಾರೆ ಇವತ್ತು ಬಿಜೆಪಿ ಅಂದ್ರೇ ಭ್ರಷ್ಟಾಚಾರ 40% ಪೇ CM ಇಂಥವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದು ಒಂದು ಹಾಸ್ಯಾಸ್ಪದ ಅಂತ ಹೇಳ್ತಾವ್ರೆ.
ಸರ್, ಇವರು ಭ್ರಷ್ಟಾಚಾರ ಪಿತಾಮಹ ಅಂತ ನಮ್ಮ ವಿಜಯಣ್ಣವ್ರು ಹೇಳೋರಲ್ಲ, ನಾವು ವಿಜಯಣ್ಣವ್ರ ಮನೆ ಹೇಳೋ ಭ್ರಷ್ಟಾಚಾರ ಪಿತಾಮಹ DK Shivakumar ಅಂತ ಅವ್ರಿಗೆ ಗೊತ್ತೇ ಆಗ್ತಾರಲ್ಲ ಇವೆಲ್ಲ ವಿಚಾರ. ಎಲ್ಲ ಇಡೀ ಜನತೆಗೆ ಗೊತ್ತಲ್ಲ ಸರ್, ಇವರು ಹಗರಣಗಳು ಏನೇನಿದೆ, ಯಾವ ಥರ ಮಾಡಿದ್ದಾರೆ, ನೂರಾರು ಕೋಟಿ ಹಗರಣ ವಹಿಸ್ಕೋತಾರ ಸರ್, ನಾವು ಮಾಡಿದ್ದೀವಿ ಅಂತ ಅವರೇ ಹೇಳಿದ್ರ ಸರ್. ನಿಮ್ಮ ಸಿದ್ದರಾಮಯ್ಯರು ಹೇಳಿದ್ರಲ್ಲ, 80 ಕೋಟಿ ಮಾತ್ರ ಹಗರಣ ಆಗಿದೆ, ನನಗೆ 63 ಕೋಟಿ ಕೇಳಬೇಕು, ಕೊಡ್ಬೇಕು ನನಗೆ ಅಂತ ಸರ್ಕಾರನ ಕೇಳಲ್ಲ. ಅವರೇ ವಿಧಾನಸಭೆ ನಿಂತ್ಕೊಂಡು ಒಬ್ಬ ಮುಖ್ಯಮಂತ್ರಿಗಳು ಕೇಳ್ತಾರೆ ಸರ್, ನನಗೆ 62 ಕೋಟಿ ಕೊಡೋಕೆ ಹೆಂಗೆ ಸರ್ 62 ಕೋಟಿ ಕೊಡ್ತಾರೆ ಇವರು, ಯಾವ ಲೆಕ್ಕದಲ್ಲಿ ಕೊಡ್ತಾರೆ? ಅರಮನೆನ ಪ್ಯಾಲೇಸ ಅಕ್ವಿಷನ್ ಮಾಡ್ಕೊಂಡು 1 ಕೋಟಿ ಕೊಡೋಕೆ 15 ಎಕರೆಗೆ, ಇದು ಇಲ್ಲಿ ಇವ್ರು 3 ಎಕರೆಗೆ 62 ಕೋಟಿ, ನ್ಯಾಯನ ಇದು?
ಓಕೆ ಸರ್, ಬಿಜೆಪಿ ಅವ್ರಿಗೆ ರಾಜೀನಾಮೆ ಕೇಳುವ ನೈತಿಕ ಹಕ್ಕಿಲ್ಲ, ಸೊ ನಾನು ಯಾವುದೇ ರೀತಿ ಕೊಡಲ್ಲ ಅಂತ ಸ್ಟೇಟ್ಮೆಂಟ್ ಕೊಡಿ ಸಿದ್ದರಾಮಯ್ಯ ಅವರು.
ಸರ್, ಬಿಜೆಪಿ ಅವ್ರು ಕೇಳ್ತಾರೆ ರಾಜೀನಾಮೆ, ಇಡೀ ರಾಜ್ಯದ ಜನತೆ ಕೇಳ್ತಾ ಇದೆ. ಏನು ಹಿಂದೆ ಏನು SC ST ದುಡ್ತಿದ್ದಾರೆ, ವಾಲ್ಮೀಕಿ ಹಗರಣ ಆಗಿದೆ, ಅವ್ರು ಕೇಳ್ತಾ ಇದ್ದಾರೆ ರಾಜೀನಾಮೆ. ನಮ್ಮ ಹೆಸರು ಹೇಳ್ಕೊಂಡು ನೀವು ಅಧಿಕಾರಿಗೆ ಬಂದು ರಾಜೀನಾಮೆ ಕೊಟ್ಬಿಟ್ಟಿದೆ ಕೇಳ್ತಾರೆ ಅವರು. ಇರ್ತಕ್ಕಂಥ ಏನು ಇವತ್ತು ಹರಿಜನ ಗಿರಿಜನ SC SC ST ಅವ್ರು ಕೇಳ್ತಾರೆ, ನಮ್ಮ ದುಡ್ಡು ತಿಂದಿದ್ದೀರಿ ನೀವು ಸಾವಿರಾರು ಕೋಟಿನ, ನೀವು ರಾಜೀನಾಮೆ ಕೊಡಿ ಅವ್ರು ಕೇಳ್ತಾ ಇದ್ದಾರೆ. ಅವ್ರು ನಮ್ಮ ಜೊತೆ ಇದ್ದಾರೆ ಎಲ್ಲರೂ, ಅವ್ರು ಹೋರಾಟ ಮಾಡ್ತಾರೆ. ಯಾರು ಬಿಜೆಪಿ ಹೋರಾಟ ಅಲ್ಲ, JDS ಹೋರಾಟ ಅಲ್ಲ, ಇವರು ಇಡೀ ರಾಜ್ಯದ ಜನತೆ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಇದು.
ಇಡೀ ಬಿಜೆಪಿಯ ಬಂಡವಾಳವನ್ನು ಬಯಲು ಮಾಡ್ತೀವಿ ಅಂತ ಇವತ್ತು ದೊಡ್ಡ ಆಂದೋಲನ ಮೈಸೂರಲ್ಲಿ ನಡೀತಾ ಇದೆ.
ಸರ್, ಬಂಡವಾಳ ಎಲ್ಲ ಗೊತ್ತಿದೆಯಲ್ಲ ಇವತ್ತು ಅವ್ರದ್ದು ಬಂಡವಾಳ ಏನೇನಿದೆ, ಎಷ್ಟೆಷ್ಟು ಕೋಟಿ ಆಸ್ತಿ ಇದೆ ಅಂತೇಳಿ, ಸಿದ್ದರಾಮಯ್ಯ ಎಷ್ಟೆಷ್ಟು ಕೋಟಿ ಆಸ್ತಿ ಇದೆ ಅಂತೇಳಿ ಅವ್ರ ಹಗರಣಗಳೆಲ್ಲ ತೆಗಿತಾ ಇದ್ದಾರಲ್ಲ ಈಗ, ತಮಗೆ ಗೊತ್ತಿದೆಯಲ್ಲ. 84 ಸೈಟ್ ಅಲರ್ಟ್ ಆಗಿದೆ, 50-40 ಸೈಟು, 50-60 ಸೈಟು 80 ತೊಣಸಿಕೊಪ್ಪಲ್ಲಿ ಅಲರ್ಟ್ ಆಗಿದೆ. ಆದರೆ ಆ ಸೈಟ್ ಆದಮೇಲೆ ಇನ್ನೂ ಸೈಟ್ ತೊಗೊಳ್ತಾ ಇದ್ದಾರೆ. ಏನು ಸರ್ ಇದು? ಒಬ್ರು ಒಂದೇ ಸೈಟ್ ಸಾಕಲ್ಲ ಸರ್, ಇವ್ರು ಯಾಕೆ ಸರ್ 24 ಸೈಟ್ 34 ಸೈಟ್ ಬೇಕು?
ಓಕೆ, ಒಟ್ಟಾರೆಯಾಗಿ ಯಶಸ್ವಿ ಆಗುತ್ತೆ ತಮ್ಮ ಪಾದ.
ಯಶಸ್ವಿ ಆಗಿದೆ ಸರ್, ನಮ್ಮ padayatre ಯಶಸ್ವಿ ಆಗಿದೆ. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ JDS ನೇತೃತ್ವದ ಸರ್ಕಾರ ಬರುತ್ತೆ. ಇದೇನು ಸರ್ಕಾರದಿಂದ ಒಂದು 6 ತಿಂಗಳ ಉದುರೋಗ್ಬಿಡುತ್ತೆ ಸರ್.
ಬೋಲೋ ಭಾರತ್ ಮಾತಾ ಕಿ.